ಓಂ ನಮೋ ದುರ್ಗಾದೇವಿಯೇ ನಮಃ. ನವರಾತ್ರಿಯ ಎರಡನೆಯ ದಿನವಾದ ಇಂದು ದುರ್ಗಾದೇವಿಯ ಒಂಬತ್ತು ಅವತಾರಗಳಲ್ಲಿ ಎರಡನೆಯ ಅವತಾರವಾದ ಬ್ರಹ್ಮಚಾರಿಣಿಯನ್ನು ಪೂಜಿಸುತ್ತೇವೆ. ಬ್ರಹ್ಮಚಾರಿಣಿ ಶಕ್ತಿ, ಉತ್ಸಾಹ ಮತ್ತು ಕ್ರಿಯಾಶೀಲತೆಯ ಸಂಕೇತ. ಬ್ರಹ್ಮ ಎಂದರೆ ತಪಸ್ಸು, ಬ್ರಹ್ಮಚಾರಿಣಿ ಎಂದರೆ ಇನ್ನೂ ಮದುವೆ ಆಗದ ಯುವತಿ ಎಂದರ್ಥ. ದಕ್ಷ ಮಹಾರಾಜನ ಮಗಳಾದ ಸತೀದೇವಿ ಅಥವಾ ದಾಕ್ಷಾಯಿಣಿ ಯಜ್ಞದ ಬೆಂಕಿಗೆ ಆಹುತಿಯಾದ ನಂತರ ಪರ್ವತಗಳ ರಾಜನಾದ ಹಿಮವಂತನ ಮಗಳಾಗಿ ಶೈಲಪುತ್ರಿಯಾಗಿ ಜನಿಸುತ್ತಾಳೆ. ಈ ಶೈಲಪುತ್ರಿಯನ್ನು ಪಾರ್ವತಿ, ಹೇಮಾವತಿ ಅಂತನೂ ಕರೆಯುತ್ತಾರೆ. ಪಾರ್ವತಿಯು ಯೌವನಾವಸ್ಥೆಗೆ ಬಂದಾಗ ನಾರದ ಮುನಿಗಳನ್ನು ಭೇಟಿಯಾಗ್ತಾಳೆ. ನಾರದ ಮುನಿಗಳು ಪಾರ್ವತಿಗೆ ಹೇಳ್ತಾರೆ, ನೀನೇನಾದರೂ ತಪಸ್ಸಿನ ಹಾದಿಯನ್ನು ಅನುಸರಿಸದಿದ್ದರೆ ಇಂದಿನ ಜನ್ಮದಲ್ಲಿ ಪತಿಯಾಗಿದ್ದ ಶಿವನನ್ನೇ ಮತ್ತೆ ಮದುವೆ ಆಗ್ಬೋದು ಅಂತ. ಮರುಜನ್ಮದಲ್ಲೂ ಶಿವನನ್ನೇ ಮದುವೆ ಆಗಲು ಬಯಸಿದ ಪಾರ್ವತಿಯು ನಾರದರ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡ್ತಾಳೆ. ಪುರಾಣದ ಪ್ರಕಾರ ಎಷ್ಟೋ ಸಾವಿರ ವರ್ಷಗಳ ಕಾಲ ಪಾರ್ವತಿ ಕೇವಲ ಹಣ್ಣು, ಹೂ, ಎಲೆಗಳನ್ನು ತಿನ್ನುತ್ತಾ ತಪಸ್ಸನ್ನು ಮಾಡ್ತಿರ್ತಾಳೆ. ಒಂದಷ್ಟು ಸಾವಿರ ವರ್ಷಗಳ ನಂತರ ಎಲೆಯ ಸೇವನೆಯನ್ನು ನಿಲ್ಲಿಸಿ ತಪಸ್ಸನ್ನು ಮಾಡ್ತಾಳೆ. ಪರ್ಣ ಎಂದರೆ ಎಲೆ ಎಂದರ್ಥ. ಎಲೆಯ ಸೇವನೆಯನ್ನು ನಿಲ್ಲಿಸಿ ತಪಸ್ಸನ್ನು ಮಾಡಿದ ಕಾರಣ ಪಾರ್ವತಿಗೆ ಅಪರ್ಣ ಎಂಬ ಹೆಸರು ಬಂತು. ಪಾರ್ವತಿಯ ತಾಯಿ ಪಾರ್ವತಿ ಇಷ್ಟೊಂದು ಕಠಿಣವಾದ ತಪಸ್ಸನ್ನು ಮಾಡ್ತಾ ಇರೋದನ್ನು ನೋಡಿ ಉಮಾ ಅಂತ ಕರೀತಾಳೆ. ಹೀಗೆ ಪಾರ್ವತಿಗೆ ಉಮಾ ಎಂಬ ಹೆಸರು ಬಂದಿದ್ದು. ಶಿವನನ್ನು ಒಲಿಸಿಕೊಳ್ಳೋಕೆ ಅಂತ ಸಂಪೂರ್ಣವಾಗಿ ಆಹಾರವನ್ನು ತ್ಯಜಿಸಿ ತಪಸ್ಸು ಮಾಡಿದ ಪಾರ್ವತಿಗೆ ತಪಶ್ಚಾರಿಣಿ ಅರ್ಥಾತ್ ಬ್ರಹ್ಮಚಾರಿಣಿ ಎಂಬ ಹೆಸರು ಬಂತು. ದೇವಿಯ ಈ ತಪಸ್ಸಿಗೆ ಒಲಿದ ಬ್ರಹ್ಮ ಪ್ರತ್ಯಕ್ಷನಾಗಿ ಶಿವನನ್ನ ಮದುವೆಯಾಗುವಂತೆ ವರ ನೀಡ್ತಾನೆ. ನಂತರ ಈ ವಿಷಯ ಶಿವನಿಗೆ ತಿಳಿಯುತ್ತೆ. ಶಿವನೇ ಒಬ್ಬ ಸನ್ಯಾಸಿಯ ರೂಪದಲ್ಲಿ ಬಂದು ಈಕೆಯ ನಿಷ್ಠೆಯನ್ನು ಪರೀಕ್ಷೆ ಮಾಡ್ತಾನೆ. ಸನ್ಯಾಸಿಯ ರೂಪದಲ್ಲಿ ಬಂದ ಶಿವ ಪಾರ್ವತಿಯ ಬಳಿ ಹೇಳ್ತಾನೆ, ಆ ಶಿವ ಒಬ್ಬ ಬೂದಿ ಬಡುಕ, ಬಡವ, ಭಿಕ್ಷುಕ, ಸ್ಮಶಾನವಾಸಿ. ಅಂಥವನಿಗೋಸ್ಕರ ನೀನ್ಯಾಕೆ ಇಷ್ಟೊಂದು ತಪಸ್ಸು ಮಾಡ್ತಾ ಇದ್ದೀಯಾ? ಇದನ್ನು ಕೇಳಿಯೂ ಕೂಡ ಪಾರ್ವತಿಯ ನಿಷ್ಠೆ ಕಮ್ಮಿಯಾಗೋದಿಲ್ಲ. ಸನ್ಯಾಸಿಯ ಮಾತುಗಳಿಗೆ ಕಿವಿ ಕೊಡದೆ ಪಾರ್ವತಿಯು ತನ್ನ ತಪಸ್ಸನ್ನು ಮುಂದುವರಿಸುತ್ತಾಳೆ. ಪಾರ್ವತಿಯ ಅಖಂಡ ನಿಷ್ಠೆಗೆ ಮೆಚ್ಚಿದ ಆ ಶಿವ ಆಕೆಯನ್ನು ಮದುವೆ ಆಗಲು ಒಪ್ಪುತ್ತಾನೆ. ಬ್ರಹ್ಮಚಾರಿಣಿ ದೇವಿಯನ್ನು ಭಕ್ತಿ, ತ್ಯಾಗ ಮತ್ತು ಸಂಕಲ್ಪದ ಪ್ರತೀಕ ಅಂತ ಹೇಳ್ತಾರೆ. ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ಪೂಜಿಸುವಾಗ ಸಕ್ಕರೆಯ ಭೋಗವನ್ನು ಅರ್ಪಿಸಿದ್ರೆ ಸಾಕು, ಬ್ರಹ್ಮಚಾರಿಣಿ ರೂಪಿ ಪಾರ್ವತಿ ನಮ್ಮೆಲ್ಲರ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ. ಬ್ರಹ್ಮಚಾರಿಣಿಯ ಆಶೀರ್ವಾದ ಪಡೆಯಲು ಈ ಮಂತ್ರವನ್ನು ಪಠಿಸಿ. ದದಾನಾಕಾರ ಪದ್ಮಾಮ್ಯಂ ಅಕ್ಷಮಾಲಕಮಂಡಲೂಂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮಾ.